ನಮಸ್ಕಾರ ಸ್ನೇಹಿತರೆ, Banavasi Kannadigaru ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದೇವಸ್ಥಾನ ನೋಡಿದ್ರೆ ಎಷ್ಟೋ ಜನ ಗೊತ್ತಾಗ್ಬಿಡುತ್ತೆ. ಅಂದ್ರೆ ಈ ತುಮಕೂರಿಂದ ಗುಬ್ಬಿ ಮಾರ್ಗವಾಗಿ ಓಡಾಡುವಂತ ಜನರಿಗೆ ಬಹಳ ಚಿರಪರಿಚಿತ ಈ ದೇವಸ್ಥಾನ. ನಮ್ಗೆ ತುಮಕೂರಿಂದ ಹೋಗ್ತಾ ಗುಬ್ಬಿಗೆ ಹೋಗ್ತಾ ಇದ್ರೆ ಎಡಭಾಗಕ್ಕೆ ಈ ದೇವಸ್ಥಾನ ಸಿಗುತ್ತೆ. ಆ ತುಂಬಾ ವಿಶೇಷವಾಗಿ ಕಾಣುತ್ತೆ ದೇವಸ್ಥಾನ. ಎಷ್ಟೋ ಜನ ನೋಡ್ತೀರಾ ಬಸ್ಸಲ್ಲಿ ಅಥವಾ ಗಾಡಿನಲ್ಲಿ ಮೂವ್ ಆಗ್ಬೇಕಾದ್ರೆ ನೋಡ್ಕೊಂಡು ಹೋಗ್ಬಿಟ್ಟಿರ್ತೀರಾ. ಆ, ನಮಗೂ ಒಂಚೂರು ವಿಶೇಷವಾಗಿ ಕಾಣಿಸ್ತು, ಹಂಗಾಗಿ ಬಂದು ಇಲ್ಲಿ ನಿಮ್ಗೂ ತೋರ್ಸೋಣ ಅಂತೇಳಿ ಒಂದು ವಿಡಿಯೋ ಮಾಡ್ತಾ ಇರೋಂಥದ್ದು. ಇಲ್ಲಿ ಸ್ಥಳೀಯರನ್ನ ಕೇಳಿದ ಪ್ರಕಾರವಾಗಿ ಇಲ್ಲಿ ಇದು ಗಂಟೆ ಬಸವಣ್ಣ ಅಂತೇಳಿ ಈ ದೇವಸ್ಥಾನ ಅಂತೆ. ಇಲ್ಲಿ ಬಂದಂತ ಭಕ್ತಾದಿಗಳು ತಮ್ಮ ಇಷ್ಟಾರ್ಥಗಳು ಈಡೇರಿದ ನಂತರ ಬಂದು ಗಂಟೆ ಕಟ್ತಾರೆ. ಅಂದ್ರೆ ಮೊದ್ಲು ಬಂದು ಒಂದ್ಸಲ ಅರಸ್ಕೊಂಡು ಹೋಗ್ತಾರೆ, ಯಾವ್ದೋ ಒಂದು ವಿಚಾರ ಆಗ್ಬೇಕು ಅನ್ನೋಂಥದ್ದಿದ್ರೆ. ಅದಾದ ನಂತರ ಅದು ಈಡೇರಿದ ನಂತರ ಬಂದು ಒಂದು ಗಂಟೆ ಕಟ್ತಾರೆ ಅನ್ನೋಂಥದ್ದು. ನೋಡಿ, ಇದು ಬಹಳಷ್ಟು ಜನ ಕಟ್ಟಿದ್ದಾರೆ ಗಂಟೆಗಳಲ್ಲಿ. ನೋಡಿ, ತುಂಬಾ ಗಂಟೆಗಳು ಕಾಣಿಸ್ತಾ ಇದೆಯಲ್ಲ ಇಲ್ಲಿ. ಎಸ್, ಇದೆಲ್ಲ ಆ, ಜನ ಬಂದು ಭಕ್ತಾದಿಗಳು ಬಂದು ಕಟ್ಟಿರೋಂಥ ಗಂಟೆಗಳು. ಇದನ್ನ ತೆಗಿತಾ ಇರ್ತಾರೆ, ಆ, ತುಂಬಾ ಜಾಸ್ತಿ ಗಂಟೆಗಳನ್ನು ತೆಗಿತಾರಂತೆ, ಮತ್ತೆ ಬೇರೆ ಬೇರೆ ಹೊಸ ಗಂಟೆಗಳು ಜನ ಬಂದು ಕಟ್ತಾರೆ ಅಂತದ್ದು. ನೋಡಿ, ಆ, ನಂಬಿಕೆ ಇರುವಂತವ್ರು ಬಂದು ಒಂದು ಅರಸ್ಕೊಂಡು ಮುಂದೆ ಹೋಗಿ. ನೋಡಿ, ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ. ಅಟ್ಲೀಸ್ಟ್ ದೇವಸ್ಥಾನ ನೋಡಕ್ಕಾದ್ರೂ ಒಂದ್ಸಲ ಬಂದು ನಿಲ್ಸಿ, ಒಂದು ಬ್ರೇಕ್ ಆದಂಗೆ ಆಗುತ್ತೆ. ಪಕ್ಕದಲ್ಲಿ ಟೀ ಅಂಗಡಿ ಇದೆ, ಒಂದು ಟೀ ಕುಡಿದ್ಬಿಟ್ಟು ಮುಂದೆ ಹೋಗ್ಬೋದು. ಎಸ್, ನಮಸ್ಕಾರ.